ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡಿ. ಮೊದಲದಾಗಿ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Welcome welcome. ಹೆಂಗಿದೆ? ಕಮೆಂಟ್ಸ್ ಅಲ್ಲಿ ಹೇಳಿ ಹೆಂಗಿದೆ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರ್ತೋಗ್ಬೇಡಿ.
ಮೊದಲನೇದಾಗಿ ಮಾರ್ಕೆಟಿಂದ ಹೂಗಳನ್ನ ತಂದಿದ್ನಲ್ಲ, ಅದರಲ್ಲಿ ಚೆಂಡು ಹೂವು ಬಂದುಬಿಟ್ಟು ಮೊದಲು ಡೋರ್ಗೆ ಹಾಕೋಣ ಅಂತ ಅದನ್ನು ಪೋಣಿಸೋಣ ಅಂತ ಕೂತ್ಕೊಂಡಿದ್ದೀನಿ.
ಈಗ ಇದನ್ನು ಡೋರ್ಗೆ ಹಾಕೋಕೆ ಅಂತ ಪೋಣಿಸ್ಬೇಕು. ದಾರ ತೊಗೊಂಡು ಸೂಜಿ ತೊಗೊಬಂದೆ, ಹೂವು ತೊಗೊಬಂದಾಗ ಅದನ್ನು ಹಾಕ್ಕೊಂಡ್ಬಿಟ್ಟು ಹಾಗೇನೆ ಮಧ್ಯಕ್ಕೆ ರೋಸು ಹಾಕ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ರೋಸ್ ತಂದಿದ್ನಲ್ಲ, ಅದರದಕ್ಕೆ ಮಧ್ಯೆ ಮಧ್ಯೆ ರೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ರೋಸ್ಗಳನ್ನ ಒಂದು ನಾಲ್ಕು ಹಾಕ್ಕೊಂಡೆ, ರೋಸನ್ನು ಪೋಣಿಸ್ಕೊಂಡಿದ್ದೀನಿ. ಅದಾದಮೇಲೆ ಚೆಂಡು ಹೂವು ಹಾಕೋಣ. ಪೋಣಿಸ್ಕೊಂಡು ಅದಾದಮೇಲೆ ಚೆಂಡು ಹೂವು ಹಾಕೋಣ. ಈ ಥರ ರೋಸು ಚೆಂಡು ಹೂವು ಹಾಕಿ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಹೇಗೆ ಬರ್ತಿದೆ ನೋಡಿ, ಚೆನ್ನಾಗಿ ಬರ್ತಿದೆಯಲ್ಲ. ಚೆನ್ನಾಗಿ ಬರ್ತಿದೆ. ಇನ್ನೂ ಇದೆ ಮಾಡ್ತಾಯಿದ್ದೀನಿ.
ಅದಾದಮೇಲೆ ಡೆಕೋರೇಷನ್ಗೆ ಅಂತ ನಾನು ಒಂದು ಬ್ಯಾಕ್ಗ್ರೌಂಡ್ಗೆ ಡೆಕೋರೇಷನ್ಗೆ ಅಂತ ಒಂದು ಆರ್ಚ್ ತೊಗೊಂಬಂದ್ನಲ್ಲ, ಅದಕ್ಕೆ ಫ್ಲವರೆಲ್ಲ ಡೆಕೋರೇಟ್ ಮಾಡೋಣ ಅಂತ ಅದಕ್ಕೆ ಅದು ಇದು ಬರುತ್ತಲ್ಲ ನಾನು ಅದನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದು ಹಾಕಿದ್ನಲ್ಲ, ಅದಕ್ಕೆ ಡ್ರೈ ಆಗಿತ್ತು ಅಂತ ನಾನು ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಅದಾದಮೇಲೆ ತಂದಿದ್ನಲ್ಲ ಅದನ್ನೆಲ್ಲ ನಾನು ಅದಕ್ಕೆ ಸೆಟ್ ಮಾಡ್ತಾಯಿದ್ದೆ.
ನಮಗೆ ಯಾವ ಥರ ಬೇಕೋ ಆ ಥರ ನಾವು ಸೆಟ್ ಮಾಡ್ಕೊಬೋದು, ಜೋಡಿಸ್ಕೊಬೋದು. ನಮಗೆ ಯಾವ ಥರ ಲೇಸು, ಫ್ಲವರ್ಸ್ ಯಾವ ಥರ ಎಲ್ಲ ಬೇಕೋ ಅದು ಹಾಕ್ಕೊಂಡಿದ್ದೆ. ಇದು ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ 3-4 ಡೇಸ್, 3 ಡೇಸ್ ಮುಂಚೆ ತಂದಿದ್ನಲ್ಲ, ಹಂಗಾಗಿ ಇದಾಯಿತು. ಆದರೂ ಕೂಡ ಪರವಾಗಿಲ್ಲ, ಡೆಕೋರೇಷನ್ಗೆ ಚೆನ್ನಾಗಿರುತ್ತೆ. ಆಮೇಲೆ ಬ್ಯಾಂಗಲ್ಸ್ ತೊಗೊಬಂದ್ನಲ್ಲ, ಅದನ್ನೆಲ್ಲ ಜೋಡಿಸಿ ಸೆಟ್ ಮಾಡೋಕ್ಕೆ ಅಂತ ಮಾಡ್ತಾಯಿದ್ದೆ. ಅದಾದಮೇಲೆ ಬೆಳಗ್ಗೆ ಸಿಂಪಲ್ಲಾಗಿರೋನೇ ರಂಗೋಲಿ ಹಾಕಿದ್ದೆ. ಈ ಸಲ ಬಂದುಬಿಟ್ಟು ಕಲರ್ಸ್ ಹಾಕಿ ಎಲ್ಲ ಏನೂ ಹಾಕಿರಲಿಲ್ಲ, ಸಿಂಪಲಾಗಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದ್ದೆ. ಯಾಕೆಂದರೆ ಆಲ್ರೆಡಿ ನೋಡಿ ಮಳೆ ಬರ್ತಾಯಿದೆ, ಮಳೆ ಹನೀತದೆ.
ಸಿಂಪಲ್ಲಾಗಿ ಹಾಕಿದೆ.
ಕಷ್ಟಪಟ್ಟು ಹಾಕಿರ್ತೀವಿ 1 ಅವರೆಲ್ಲ ಕೂತ್ಕೊಂಡು ಕಲರ್ ಹಾಕ್ಕೊಂಡು ನೀಟಾಗಿ.
ಸಿಂಪಲ್ಲಾಗಿ ಹಾಕಿದೆ, ಕಲರ್ ಎಲ್ಲ ಹಾಕಲಿಲ್ಲ, ಮಳೆ ಬರ್ತಾ ಇದೆ.
ಬಟ್ ಮಳೆ ಬಂದರೆ ತುಂಬಾ ಬೇಜಾರಾಗುತ್ತೆ, ಮೋಡ ಆಗಿತ್ತು, ಅದಕ್ಕೋಸ್ಕರನೇ ಚಿಕ್ಕದಾಗಿ ಸಿಂಪಲಾಗಿ ಹಾಕಿದ್ದೆ.
ಹೋಗತ್ತೆ ಬಿಡಿ, ಮಳೆ ಬರ್ತೈತೆ.
ಹ್ಞೂ.
ಮಳೆ ಬರ್ತೈತೆ, ಹೋಗುತ್ತೆ ಈಗ.
ಹ್ಞೂ.
ಬನ್ನಿ
ಏನ? ಹ್ಞೂ, ಕತ್ಲಾಗಿದೆ.
ಲೈಟ್ ಆನ್ ಮಾಡ್ಕೊಳ್ಳಿ.
ಫ್ಲವರ್
ಎಂಟ್ರೆನ್ಸ್.
ಹೇಗಿದೆ? ಇದು ಫ್ಲವರಿಂದ ಹಾಕಿರೋ. ಇಲ್ಲಿಂದ ಒಳಗಡೆ ಹೋದ್ರೆ ಡೋರ್ ಹೊಸ ಮ್ಯಾಟ್. ಹ್ಞೂ.
ಇಷ್ಟೆಲ್ಲ ಇನ್ನೊಂದ್ ಸ್ವಲ್ಪ ಇದೆ ನೋಡಿ. ಅನ್ಸುತ್ತೆ ಈ ಸರಿ ಲಕ್ಷ್ಮಿ ನಮ್ಮನೆಗೆ ಬರೋದು ಅನ್ಸುತ್ತೆ.
ಹ್ಞೂ.
ಈ ಸರಿ ಲಕ್ಷ್ಮಿ ನಮ್ಮನೆಗೆ ಬರೋದು ಅನ್ಸುತ್ತೆ.
ಬೇರೆ ಪ್ರಿಪ್ರೇಷನ್ದೆಲ್ಲ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕೆಂದರೆ ಹಬ್ಬ ಅಂದರೆ ತುಂಬಾ ಕೆಲಸ ಇರುತ್ತಲ್ವ, ಅದ್ರ ಜೊತೆಗೆ ವಿಡಿಯೋ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರನೇ ಜಸ್ಟ್ ನಾನು ಮಾಡಿಬಿಟ್ಟು ಆಮೇಲೆ ಎಲ್ಲ ಒಂದು ಲಾಸ್ಟಿಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇಯರ್ ಏನಾದ್ರು ಟೈಮ್ ಆದರೆ ಖಂಡಿತ ಮಾಡೋಣ. ಈ ವರ್ಷ ಸದ್ಯಕ್ಕೆ ಇಷ್ಟೇ ಆಗಿದ್ದು, ಅಂದರೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲ್ಲ. ಇದೆಲ್ಲ ರೆಡಿ ಆದಮೇಲೆ ಹೀಗೆ ಬಂದಿದೆ. ಹೇಗಿದೆ ಎಲ್ಲರೂ ಕಮೆಂಟಲ್ಲಿ ತಿಳಿಸಿ.
ಇಷ್ಟು ಬಂದುಬಿಟ್ಟು ಶುಕ್ರವಾರದ ಒಂದು ವಿಡಿಯೋ ಆಗಿತ್ತು. ಹಾಗೆ ಇನ್ನು ಶನಿವಾರನೂ ಕೂಡ ಅಂದರೆ ಶನಿವಾರ ಇವತ್ತು ವಿಡಿಯೋ ಹಾಕ್ತಾನೆ. ಇವತ್ತು ಕೂಡ ರಾಘವೇಂದ್ರ ಸ್ವಾಮಿ ಆಟಕ್ಕೆ ಹೋಗಿದ್ದೆ. ಅಂದರೆ ರಾಯರದ ಆರಾಧನೆ ನಡೀತಾ ಇದೆ ಅಲ್ವಾ, ಅಲ್ಲಿಗೆ ಹೋಗಿ ಅದ್ರದ್ದೊಂದು ಚಿಕ್ಕ ವಿಡಿಯೋನ ಮಾಡಿ ಲಾಸ್ಟಿಗೆ ಒಂದು ವಿಡಿಯೋನ ಹಾಕಿದ್ದೀನಿ. ವರಮಹಾಲಕ್ಷ್ಮಿ ಜೊತೆಗೆ ರಾಯರ ದರ್ಶನನೂ ಕೂಡ ಮಾಡ್ಕೊಳ್ಳೋಣ, ಹಾಗೆ ಅನುಗ್ರಹ ಕೂಡ ಪಡ್ಕೊಳ್ಳೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೇ ನೋಡಿ ಸಿಗೋಣ. Thank you.